ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? SN Kannada ಚಾನಲ್ಗೆ ಸ್ವಾಗತ.
ಕುಂದಾಪುರದಿಂದ ರಾಷ್ಟ್ರೀಯ ಹೆದ್ದಾರಿ 66ರ ಮಾರ್ಗವಾಗಿ 26 ಕಿಲೋಮೀಟರ್ ಹಾಗೂ ಉಡುಪಿಯಿಂದ ರಾಷ್ಟ್ರೀಯ ಹೆದ್ದಾರಿ 66ರ ಮಾರ್ಗವಾಗಿ 13 ಕಿಲೋಮೀಟರ್ ಅಂತರದಲ್ಲಿ ಸ್ವಚ್ಛ ಸುಂದರ ಹಸಿರು ಪರಿಸರದಲ್ಲಿರುವ ಬ್ರಹ್ಮಾವರದ ರುಡ್ಸೆಟ್ ಸಂಸ್ಥೆಗೆ ಬಂದಿದ್ದೇವೆ. ಗ್ರಾಮೀಣ ಪ್ರದೇಶದಲ್ಲಿರುವ ನಿರುದ್ಯೋಗ ಯುವಕ ಯುವತಿಯರು ಉದ್ಯೋಗವನ್ನು ಅರಸಿಕೊಂಡು ನಗರ ಪ್ರದೇಶಗಳಿಗೆ ವಲಸೆ ಹೋಗೋದನ್ನು ಕಂಡು, ಅವರಿರುವ ಪ್ರದೇಶದಲ್ಲಿಯೇ ಸ್ವ ಉದ್ಯೋಗವನ್ನು ಮಾಡಿ ಆದಾಯ ಗಳಿಸಲಿ ಅನ್ನುವ ಉದ್ದೇಶದಿಂದ ಅವರಿಗೆ ಸೂಕ್ತ ಗುಣಮಟ್ಟದ ತರಬೇತಿಯನ್ನ ನೀಡಲು ಸ್ಥಾಪನೆಗೊಂಡಂತಹ ಸಂಸ್ಥೆಯೇ ಬ್ರಹ್ಮಾವರದ ರುಡ್ಸೆಟ್ ಸಂಸ್ಥೆ. ಈ ಸಂಸ್ಥೆಯ ನಿರ್ದೇಶಕರಾಗಿರುವಂತಹ ಶ್ರೀಯುತ ಲಕ್ಷ್ಮೀಶ್ ಸರ್ ಅವರೊಂದಿಗೆ ನಾವಿಂದು ಸಂಸ್ಥೆಯ ಕಾರ್ಯವೈಖರಿ ಹಾಗೂ ಯಾವೆಲ್ಲ ತರಬೇತಿಯನ್ನ ನೀಡ್ತಾರೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ತೆ ಮೇಡಮ್. ರುಡ್ಸೆಟ್ ಸಂಸ್ಥೆ ಅಂದರೆ ಗ್ರಾಮಾಭಿವೃದ್ಧಿ ಮತ್ತು ಸ್ವೋದ್ಯೋಗ ತರಬೇತಿ ಸಂಸ್ಥೆ, ಅಂದರೆ Rural Development and Self Employment Training Institute ಅಂತ. ಇದು ನೀವು ಗೊತ್ತಿರೋ ಹಾಗೆ 1947 ಸ್ವತಂತ್ರ ಆದಮೇಲೆ ನಮಗೆ ಹೆಚ್ಚು ಸಮಸ್ಯೆ ಬಂದಿದ್ದೇನೆಂದರೆ ಒಂದು ಬಡತನ, ನಿರುದ್ಯೋಗ, ಇದು ಹೆಚ್ಚಿನ ಸಮಸ್ಯೆ ನಮಗೆ. ಅಂತ ಹಂತದಲ್ಲಿ 1982ರಲ್ಲಿ ಪದ್ಮಭೂಷಣ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಅವರ ಧರ್ಮಸ್ಥಳ ಸಂಸ್ಥೆಗೆ ತುಂಬ ಜನ ಕೆಲಸ ಕೇಳ್ಕೊಂಡು ಬರ್ತಾ ಇದ್ರು. ಹಾಗೆ ಕೆಲವರು ನಮಗೆ ಬೇರೆ ಒಂದು ಸಂಸ್ಥೆಯಲ್ಲಿ ಒಂದು ಕೆಲಸಕ್ಕೆ ರೆಕಮೆಂಡೇಶನ್ ಕೊಡಿ ಅಂತ ಹೇಳಿ ಕೇಳ್ಕೊಂಡು ಬರ್ತಾ ಇದ್ರು. ಆಗ ಅವರಿಗೆ ಒಂದು ಯೋಚನೆ ಬಂತು, ಹೀಗೆ ಆದರೆ ಎಲ್ರಿಗೂ ನಾ ಕೆಲಸ ಕೊಡೋಕ್ಕಾಗಲ್ಲ, ಎಲ್ರಿಗೂ ರೆಕಮೆಂಡ್ ಮಾಡೋಕ್ಕಾಗಲ್ಲ ಅಂತೇಳಿ ಅವರು 1982ರಲ್ಲಿ ಮೊಟ್ಟ ಮೊದಲು ಉಜಿರೆಯಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡೆಲಲ್ಲಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಸ್ವೋದ್ಯೋಗ ತರಬೇತಿ ಸಂಸ್ಥೆ ಅಂತ ಶುರು ಮಾಡಿದ್ರು. ಅಂತಂದ್ರೆ ಗ್ರಾಮೀಣದಲ್ಲಿರುವಂಥ ನಿರುದ್ಯೋಗ ಯುವಕ ಯುವತಿಯರು ಬೇರೆ ಕಡೆ ಒಂದು ನಗರ ಪ್ರದೇಶಕ್ಕೆ ವಲಸೆ ಹೋಗೋದನ್ನ ಒಂದು ತಪ್ಪಿಸೋದಕ್ಕೋಸ್ಕರನು ಈ ಸಂಸ್ಥೆನ ಶುರು ಮಾಡಿ ಇಲ್ಲಿ ಸುಮಾರು ನಾಲ್ಕು ವಿಧವಾದ ನಾವು ಟ್ರೈನಿಂಗ್ ಕೊಡ್ತೀವಿ. ಈ ನಾಲ್ಕು ವಿಧವಾದ ಟ್ರೈನಿಂಗ್ ಹೇಗೆ ಇರ್ತದೆ ಅಂದ್ರೆ, ಫಸ್ಟ್ ಇದು ಕಡಿಮೆ ಅವಧಿಯಲ್ಲಿ ಹೆಚ್ಚು ಕಲಿಕೆಯನ್ನ ಕಲಿಯುವಂಥದ್ದು, ಹಾಗೇನೆ ಉದ್ಯಮಶೀಲತೆ ಮತ್ತೆ ಕೌಶಲ್ಯ ತರಬೇತಿನ, ಹಾಗೇನೆ ಕಲ್ತ ಆದ್ಮೇಲೆ 2 ವರ್ಷದವರೆಗೂ ಅವ್ರಿಗೆ ಒಂದು ಸಹಕಾರ, ಒಂದು ಸಹಾಯ ಮಾಡುವಂಥದ್ದು. ಹೇಗಪ್ಪ ಅಂತಂದ್ರೆ, ಅವ್ರಿಗೆ ಕಲ್ತ ಆದ್ಮೇಲೆ ಇವರು ಕಡಿಮೆ ಅವಧಿಯಲ್ಲಿ ಕೌಶಲ್ಯ ತರಬೇತಿನ ಕಲ್ತ ಆದ್ಮೇಲೆ 2 ವರ್ಷದವರೆಗೆ ಅವ್ರಿಗೊಂದು ಸಹಕಾರ ಯಾಕೆ ಮಾಡೋದು ಅಂತಂದ್ರೆ, ಅವರಿಗೆ ಬ್ಯಾಂಕಿನ ಒಂದು ಸಂಪರ್ಕ ಆಗಿರ್ಬೋದು, ಇಲಾಖೆ ಸಂಪರ್ಕ ಆಗಿರ್ಬೋದು, ಮತ್ತೆ ಯಾವುದೇ ಒಂದು ಸಹಾಯಧನ ಬರುವಂಥದ್ದು, ಸರ್ಕಾರದಿಂದ ಬರುವಂಥದ್ದು ಮಾಹಿತಿಯನ್ನ ಕೊಡೋದಕ್ಕೋಸ್ಕರ ಸಹಕಾರ ಸರಿ ಶುರು ಮಾಡಿದ್ರು. ಇಲ್ಲಿ ನಾನಾಗಲೇ ಹೇಳಿದಾಗೆ ನಾಲ್ಕು ರೀತಿ ತರಬೇತಿನ ಕೊಡ್ತೀವಿ. ನಾಲ್ಕು ರೀತಿಯ ತರಬೇತಿ ಅಂದ್ರೆ ಮೊದಲನೇದಾಗಿ ಕೃಷಿ ಆಧಾರಿತ ತರಬೇತಿಗಳು. ಕೃಷಿ ಆಧಾರಿತ ಅಂತಂದ್ರೆ ಕೋಳಿ ಸಾಕಾಣಿಕೆ ಇರ್ಬೋದು, ಸಸ್ಯ ನರ್ಸರಿ, ಜೇನು ಕೃಷಿ, ರಬ್ಬರ್ ಟ್ಯಾಪಿಂಗ್, ಹೈನುಗಾರಿಕೆ, ಸಾವಯವ ಕೃಷಿ, ಕುರಿ ಸಾಕಾಣಿಕೆ, ರೇಷ್ಮೆ, ಇದೇ ಈ ರೀತಿ ಹಲವು ಇನ್ನ ಕೆಲವು ಹಲವು ಕೃಷಿ ಆಧಾರಿತ. ಹಾಗೆ ಸೇವೆ ಸ್ವಯಂ ಉದ್ಯೋಗ ತರಬೇತಿಗಳು ಅಂತಂದ್ರೆ smart phone service, computer hardware, CCTV ಅಳವಡಿಕೆ, ರಿಪೇರಿ ಹಾಗೂ servicing, aluminium fabrication, digital photography, videography, ಮಹಿಳೆಯ beauty parlour, computer data entry, ವಿದ್ಯುತ್ ಗೃಹ ಉಪಯೋಗ ರಿಪೇರಿ ಮಾಡುವಂಥದ್ದು, computer DTP, laptop service, ಈ ರೀತಿ ಒಂದು ಸೇವೆ ಸ್ವಯಂ ಉದ್ಯೋಗ ತರಬೇತಿಗಳು. ಹಾಗೆ ಉತ್ಪಾದನೆ ಸ್ವಯಂ ಉದ್ಯೋಗ ತರಬೇತಿಗಳು ಅಂದ್ರೆ ಫಾಸ್ಟ್ ಫುಡ್ ತಯಾರಿಕೆ ಅಥವಾ ಫ್ಯಾಷನ್ ಡಿಸೈನಿಂಗ್, ಕೃತಕ ಆಭರಣ, ಅಗರಬತ್ತಿ ತಯಾರು ಮಾಡುವಂಥದ್ದು, ಕ್ಯಾಂಡಲ್ ತಯಾರು ಮಾಡುವಂಥದ್ದು, ಮಸಾಲ ಹುಡಿ, ಮಸಾಲಾ ಪೌಡರ್ ಮಾಡುವಂಥದ್ದು, ಅಡಿಕೆ ಹಾಳೆ ಮಾಡುವಂಥದ್ದು, ಎಂಬ್ರಾಯ್ಡ್ರಿ, ಹಪ್ಪಳ ಮಾಡುವಂಥದ್ದು, ಈ ರೀತಿ ಉತ್ಪನ್ನ ಆಧಾರಿತ ಸ್ವಉದ್ಯೋಗ ತರಬೇತಿ. ಹಾಗೆ ಸಾಮಾನ್ಯ ಸ್ವಉದ್ಯೋಗ ತರಬೇತಿನ ಒಂದು ಕೆಲವು ಯಾವುದೇ ಒಂದು ಸಹಾಯ PMEGP ಸಹಾಯಧನ ಬೇಕಂತಂದ್ರೆ ಸಾಮಾನ್ಯ ಸ್ವಉದ್ಯೋಗ ತರಬೇತಿಗಳನ್ನ ನಾವು ನಮ್ಮ ಬ್ಯಾಂಕಲ್ಲಿ ಕೊಡ್ತೀವಿ. ಇದರಲ್ಲಿ ನಮಗೆ ಉಚಿತ ಊಟ, ವಸತಿ, ಸಮವಸ್ತ್ರ, ತರಬೇತಿ, ಕೆಲವು ಉದ್ಯಮಶೀಲತೆ ತರಬೇತಿನ ಹೇಗೆ ಕೊಡ್ತೀವಿ ಅಂತಂದ್ರೆ ಆಟದ ಮುಖಾಂತರ. ಈಗ ಸ್ವಾವಲಂಬನೆಯಾಗಿ ಬದುಕಬೇಕಂತಂದ್ರೆ ಅವಲಂಬತೆಯಿಂದ ಹೇಗೆ ಹೊರಗಡೆ ಬರಬೇಕು, ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಎಷ್ಟು ರಿಸ್ಕ್ ನ ತಗೋಬೇಕು, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಹೇಗೆ ಕ್ವಾಲಿಟಿನ ಕೊಡಬೇಕು, ಹಾಗೇನೆ ಬ್ಯಾಂಕಿನಲ್ಲಿ ಸಿಗುವಂತ ಸಾಲ ಸೌಲಭ್ಯಗಳು, ಹಾಗೆ ಸರ್ಕಾರದಿಂದ ಸಿಗುವಂತ ಯೋಜನೆಗಳ ಬಗ್ಗೆ ಇಲ್ಲಿ ಮಾಹಿತಿಗಳನ್ನ ಕೊಡುವಂಥದ್ದು ಇಲ್ಲ ನಮ್ಮ ಸಂಸ್ಥೆಯಲ್ಲಿ ಕೊಡುವಂತಾಗಿದೆ. ಈಗ ಈ ಒಂದು ಮಾಡೆಲ್ ಉಜಿರೆಯಲ್ಲಿ ಶುರುವಾದಂತಹ ಒಂದು ಸಣ್ಣ ಮಾಡೆಲ್ ಈಗ ನಮ್ಮ ಬೇರೆ ಜಿಲ್ಲೆಗಳು ಪ್ರಸರಿಸಿ, ಹಾಗೇನೆ ಬೇರೆ ರಾಜ್ಯಗಳಲ್ಲೂ ಪ್ರಸರಿಸಿ ಈಗ ನಮ್ಮ ದೇಶದಲ್ಲಿ ಸುಮಾರು 17 ರಾಜ್ಯಗಳಲ್ಲಿ 27 ರೂಟ್ ಸೆಟ್ಗಳು ಕಾರ್ಯನಿರ್ವಹಿಸ್ತದೆ. ಇದು ಈ ಕಾರ್ಯವನ್ನ ಮೆಚ್ಚಿ 2008ರಲ್ಲಿ ಕೇಂದ್ರ ಸರ್ಕಾರ ಈ ಒಂದು ಮಾಡೆಲ್ಗೆ ಒಂದು ಆಕರ್ಷಣೆಗೊಂಡು ಪ್ರತಿ ಜಿಲ್ಲೆಯಲ್ಲೂ ಎಲ್ಲಿ ಲೀಡ್ ಡಿಸ್ಟ್ರಿಕ್ಟ್ ಅಂತ ಎಲ್ಲಿರ್ತದೆ ಆ ಬ್ಯಾಂಕಿನವರು ಒಂದು RSETIs ನ ಶುರು ಮಾಡ್ಬೇಕಂತ ಹೇಳಿ ಒಂದು ಆದೇಶ ಕೊಟ್ಟಿದ್ದಕ್ಕೆ ಈಗ ನಮ್ಮ ದೇಶಾದ್ಯಂತ ಸುಮಾರು 590 RSETIs ಮತ್ತೆ ರೂಟ್ ಸಿಟೀಸ್ಗಳು ನಮ್ಮ ದೇಶದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ.
ಈ ಮಾಹಿತಿ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಎಲ್ರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.